ಎ ನಾರಾಯಣಗೌಡ ಆದೇಶದಂತೆ ಮೂವತ್ತೊಂದು ಜಿಲ್ಲೆಗಳಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಕಡ್ಡಾಯ ಕನ್ನಡ ನಾಮಫಲಕ ಕರ್ನಾಟಕ ಸರ್ಕಾರದ ನಿಯಮದಂತೆ ಶೇಕಡಾ ಅರವತ್ತರಷ್ಟು ಅಳವಡಿಸಬೇಕೇಳಿ ಕನ್ನಡ ಇಲ್ಲದ ನಾಮಫಲಕಗಳನ್ನು ಕಿತ್ತೆಸಿದು ದೊಡ್ಡ ಕ್ರಾಂತಿಕಾರಿ ಹೋರಾಟವನ್ನು ಮಾಡಿ ಆ ಹೋರಾಟಕ್ಕೆ ಮನೆ ನಮ್ಮ ರಾಜ್ಯ ಸರ್ಕಾರ ಇವತ್ತು ಸುಗ್ರೀವಾಜ್ಞೆ ಮಾತ್ರ ಅದ್ರ ಜೊತೆಯಲ್ಲಿ ವಿಧಾನಸಭೆಯಲ್ಲಿ ಸಹ ಅಂಗೀಕಾರ ಶೇಕಡಾ ಅರವತ್ತರಷ್ಟು ಕಡ್ಡಾಯವಾಗಿ ಕನ್ನಡ ನಾಮಫಲಕ ಅಳವಡಿಸ್ಬೇಕಂತೇಳಿ ಅದನ್ನು ಕಟ್ಟುನಿಟ್ಟಾಗಿ ಜಾರಿಗೆ ಬರಬೇಕು ಯಾರು ಕನ್ನಡವಿಲ್ಲದ ಕ್ರಮ ತಗೊಂಡು ಸರ್ಕಾರ ಬೇರೆ ಈ ತಿಂಗಳು ಹದಿಮೂರನೇ ತಾರೀಕರೆಗೂ ಗಡುವನ್ನು ತಗೊಂಡಿದೆ ಹದಿಮೂರು ಒಳಗಡೆ ಜಿಲ್ಲಾಡಳಿತ ಇಡೀ ಜಿಲ್ಲೆನಲ್ಲಿ ಕೈಗಾರಿಕೆಗಳಾಗಿರ್ಬೋದು ಅಂಗಡಿಗಳಾಗಿರ್ಬೋದು ಜಾಹೀರಾತು ಫಲಕಗಳಾಗಿರ್ಬೋದು ಶಿಕ್ಷಣ ಸಂಸ್ಥೆಗಳಾಗಿರ್ಬೋದು ದೇವಸ್ಥಾನಗಳಾಗಿರ್ಬೋದು ಚರ್ಚ್ಗಳಾಗಿರ್ಬೋದು ಸರ್ಕಾರ ಸ್ವಾಮಿ ಆಗಿರ್ಬೋದು ಖಾಸಗಿ ಆಗಿರ್ಬೋದು ಆಗಿರ್ಬೋದು ಎಲ್ಲೆಲ್ಲಿ ಕನ್ನಡ ಇಲ್ಲತಕ್ಕಂಥ ನಾಮಫಲಕಗಳಿದ್ದಾವೆ ಅವನ್ನೆಲ್ಲ ಗುರ್ತಿಸಿ ಈಗ ಜಿಲ್ಲಾಧಿಕಾರಿಗೆ ನಾವು ಹೇಳಿದ್ದೇವೆ ಎ ಡಿ ಸಿ ಅವ್ರು ಬಂದಿದ್ದರು ಎಲ್ಲ ತಹಸೀಲ್ದಾರ್ಗಳನ್ನ ತಾಲೂಕ್ ಪಂಚಾಯತಿ ಇ ಒಗಳನ್ನ ಮತ್ತು ನ ನಗರಸಭೆ ಆಯುಕ್ತರು ಪಟ್ಟಣ ಪಂಚಾಯಿತಿ ಪುರಸಭೆ ಮತ್ತು ಕೈಗಾರಿಕೆ ಡಿ ಐ ಸಿ ಕರೆದು ಅವರು ತಿಳುವಳಿಕೆ ಕೊಡಬೇಕು ಹದಿಮೂರನೇ ತಾರೀಕು ಒಳಗಡೆ ಇವರು ಆ ಕೆಲಸ ಮಾಡಲಿಲ್ಲ ಅಂದ್ರೆ ಕರವೇ ಕಾರ್ಯಕರ್ತರು ನಾಮಪತ್ರ ಮಸೀಬಿಡಿಯತ್ತ ಜವಾಬ್ದಾರಿ ತಗೊಳ್ಬೇಕಾಗತ್ತೆ ರಾಜ್ಯ ಸರ್ಕಾರದ ಕಟ್ಟು